ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು. ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ, ಬೇರೆ ಯಾರು ಈ ಮಾತನ್ನ ಹೇಳೋದಿಲ್ಲ. ನೀವು ಬಾಯ್ ಬಡ್ಕೊಂಡ್ರು ಸಾರಿ ನಾನು ಕೇಳೋದಿಲ್ಲ. ಮುಂದೆ ಬನ್ನಿ ಕನ್ನಡಿಗರೇ, ಮುಂದೆ ಬನ್ನಿ. ಹಾ ಕನ್ನಡಿಗರೇ, ಕಮಲ್ ಹಾಸನ್ ಸಾಂಗು ಕೇಳಿದ್ರಲ್ಲ, ಆಲ್ಮೋಸ್ಟ್ ಒಂದು 40-50 ವರ್ಷ ಆಗಿರ್ಬೋದೇನೋ ಸಾಂಗು, ಅಥವಾ ಒಂದು 40 ವರ್ಷ ಆಗಿದೆ ಈ ಸಾಂಗ್ ಬಂದು. ಈ ಸಾಂಗ್ ಬಂದು ಆ ಟೈಮಲ್ಲಿ ಕಮಲ್ ಹಾಸನ್ ಅವ್ರಿಗಿರ್ತಕ್ಕಂಥ ಕನ್ನಡ ಪ್ರೇಮ ಎಷ್ಟು ಅಂತ ನಾವು ಇಷ್ಟು ವರ್ಷ ನಂಬಿದ್ವಿ. ಆದರೆ ಅವರು ತಮಿಳ್ ಹಾಸನ್ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾನೇ ಇದ್ದಾರೆ, ಈಗಲೂ ಕೂಡ ಪ್ರೂವ್ ಮಾಡಿದ್ದಾರೆ. ಮ್ಯಾಟ್ರ್ ಏನಪ್ಪ ಅಂತಂದರೆ, ಮತ್ತೊಂದು ಮಾಧ್ಯಮ ಅವ್ರಿಗೆ ಹೋಗಿ ಈ ಇನ್ಸಿಡೆಂಟ್ ಬಗ್ಗೆ ಕೇಳಿದ್ದಕ್ಕೆ ನಮ್ಮ ಕಮಲ್ ಹಾಸನ್ ಅವರು ಪಟ್ಟು ಬಿಟ್ಟು ಏನೇನೆಲ್ಲ ಹೇಳಿದ್ದಾರೆ. ಅವರು ಡೈರೆಕ್ಟಾಗಿ ಹೇಳಿದ್ದಾರೆ, ನೋಡಿ ಈ ರೀತಿ ನೀವೇನಾದರೂ ಸಾರಿ ಕೇಳಿಲ್ಲ ಅಂದರೆ ನಿಮ್ಮ ಸಿನಿಮಾ ತಗ್ ಲೈಫ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತಾರೆ, ನೀವೇನು ಮಾಡ್ತೀರಾ ಅವಾಗ? ಸೊ ಡೆಫಿನೆಟ್ಲಿ ನೀವು ನಿಮ್ಮ ಸಿನಿಮಾಗೋಸ್ಕರ ಆದರೂ ನೀವು ಸಾರಿ ಕೇಳಲೇಬೇಕು ಅಂತ ಕೇಳಿದ್ದಕ್ಕೆ ಕಮಲ್ ಹಾಸನ್ ಅವ್ರ ರಿಪ್ಲೈ ಯಾವ ರೀತಿ ಇದೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋ. ಮ್ಯಾಟ್ರು ಎಷ್ಟು ದೊಡ್ಡದಾಗಿದೆ, ಕರ್ನಾಟಕದಲ್ಲಿ ಇಷ್ಟೊಂದು ದಂಗೆ ಆಗಿದೆ, ಎಷ್ಟೋ ಜನ ಅವ್ರ ಫೋಟೋ ಇಟ್ಕೊಂಡು ಸುಡ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇಲ್ಲ, ಸುಡ್ತಾ ಇದ್ದಾರೆ, ಕಾಲಲ್ಲಿ ತುಳಿತಾ ಇದ್ದಾರೆ, ಉಗಿತಾ ಇದ್ದಾರೆ. ಇಷ್ಟು ವರ್ಷ ಮಾಡಿದಂಥ ಒಂದು ಹೆಸರು, ಇಷ್ಟು ವರ್ಷ ಗಳಿಸಿದಂಥ ಒಂದು ಹೆಸರು ಹಾಳಾಗ್ತಾ ಇದೆ. ಎಸ್ಪೆಷಲಿ ಯಾವುದೋ ಒಂದು ಮನೇಲಿ ಹಾಳಾಗ್ತಾ ಇಲ್ಲ, ಒಂದು ರಾಜ್ಯದಲ್ಲಿ ಹಾಳಾಗ್ತಾ ಇದೆ. ಆ ರಾಜ್ಯಕ್ಕಿರ್ತಕ್ಕಂಥ ಫ್ಯಾನ್ಸ್ ಏನಿರ್ತಾರೆ, ಬೇರೆ ಕಡೆನೂ ಇರ್ಬೋದು, ಬಿಹಾರಲ್ಲಿ ಇರ್ಬೋದು, ಡೆಲ್ಲಿಲಿ ಇರ್ಬೋದು, ಮುಂಬೈಲಿ ಇರ್ಬೋದು, ಕನ್ನಡಿಗರು ಅಲ್ಲಿ ಆ ಭಾಗದಲ್ಲಿ ಕೂಡ ಇರ್ಬೋದು. ಸೊ ಅಲ್ಲಿರ್ತಕ್ಕಂಥ ನಿನ್ನ ಹೆಸರು ಕೂಡ ಹೋಗ್ತಾ ಇದೆ. ಆದರೂ ಕೂಡ ನೀನು ಜಸ್ಟ್ ಒಂದು ಸಾರಿ ಕೇಳೋಕ್ಕೆ ರೆಡಿ ಇಲ್ಲ. ಯಾವ ವಿಚಾರಕ್ಕೆ? ತಪ್ಪೇ ಮಾಡಿಲ್ಲ, ನಾನು ಸಾರಿ ಕೇಳಲ್ಲ. ಯಾವ ವಿಚಾರ? ನಾನು ಮಾತಾಡಿದ್ದು ತಪ್ಪಲ್ಲ, ನಾನು ಸಾರಿ ಕೇಳಲ್ಲ. My love Karnataka ಏನೋ ಒಂದಷ್ಟು ಡೈಲಾಗ್ ಬಿಟ್ಟಿದ್ದಾರೆ ಇಷ್ಟಿಷ್ಟು ಇಂಗ್ಲೀಷಲ್ಲಿ. ಅವರ ಇಂಗ್ಲೀಷ್ ಅವರಿಗೆ ಸರಿ ಅಂತ ನನ್ನ ಒಂದು ಅನಿಸಿಕೆ. ವಿಚಾರ, ಅವ್ರನ್ನ ಬ್ಯಾನ್ ಮಾಡಿದ್ರು ಕೂಡ ಅವ್ರು ಸಾರಿ ಕೇಳಲ್ವಂತೆ, ಅವರ ಸಿನಿಮಾ ಬ್ಯಾನ್ ಮಾಡಿದ್ರು ಕೂಡ ಅವ್ರು ಸಾರಿ ಕೇಳಲ್ವಂತೆ. ಇಷ್ಟು ಹಠ ಇರಬೇಕು, ಓಕೆ, ಅದು ಪಾಸಿಟಿವ್ ವೇಯಲ್ಲಿದ್ದರೆ ಓಕೆ. ಇಷ್ಟು ಹಠ ಒಳ್ಳೇದಲ್ಲ ಅಂತ ನನಗನ್ನಿಸ್ತು. ಸ್ನೇಹಿತರೆ, ನಾನು ಮಾತಾಡ್ತಾ ಇರ್ತಕ್ಕಂಥ ವಿಚಾರ, ನೀವು ಇತ್ತೀಚೆಗೆ ಹರಿದಾಡ್ತಾ ಇರ್ತಕ್ಕಂಥದ್ದು, ನಿನ್ನೆಯಿಂದ ಹರಿದಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋ, ಕಮಲ್ ಹಾಸನ್ ಅವರಿಗೆ ಮತ್ತೊಮ್ಮೆ ಮೈಕ್ ಹಿಡಿದಾಗ ಅವರು ತುಂಬ ಕಾನ್ಫಿಡೆಂಟ್ ಆಗಿ ಹೇಳಿರ್ತಕ್ಕಂಥ ಮಾತು. ಆ ಒಂದು ಮಾತಿನ ಒಂದು ಸಣ್ಣ ಬೈಟ್ನ ನಿಮ್ಗೆ ಹಾಕ್ತೀನಿ, ಅದಾದ್ಮೇಲೆ ನಾವು ಮಾತಾಡೋಣ. ಆ ಒಂದು ಬೈಟ್ ಹಾಕ್ತಾ ಇದೀನಿ ನೋಡಿ.
This is a democratic country, and I believe in law and justice, and I believe always love will triumph. And my love for Karnataka is true. My love for Andhra is true. My love for Kerala is true. So nobody will suspect it except those with an agenda.
Now, I've been threatened before. And if I am wrong, I will apologize. If I'm not, I won't. It's my lifestyle. Please don't tamper with it. Thank you.
ನೋಡಿದ್ರಲ್ಲ, ಆ ಒಂದು ಬೈಟಲ್ಲಿ ಕಮಲ್ ಹಾಸನ್ ಅವರು ಎಷ್ಟು ಕಾನ್ಫಿಡೆಂಟ್ ಆಗಿ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ. ಎಲ್ಲರಿಗೂ ಹೆಂಗೆ ಅಂತಂದ್ರೆ, ಬದುಕಕ್ಕೆ ಕನ್ನಡ ಬೇಕು, ಬೆಳೆಯೋವರೆಗೂ ಕನ್ನಡ ಬೇಕು, ಬೆಳೆದ ಮೇಲೆ ಏನು ಬೇಡ. ಬೆಳೆದ ಮೇಲೆ ಕರ್ನಾಟಕದವರು ಅಷ್ಟೇ ಡ್ಯಾಶ್. ಬೆಳೆಯೋ ಮುಂಚೆ ಎಲ್ಲರೂ ಕೂಡ ಕನ್ನಡ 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 ಅಂದ್ಕೊಂಡೇ ಹೋಗ್ಬಿಡೋದು ಮೇಲೆ. ಅದಾದ್ಮೇಲೆ ಕನ್ನಡ ಬೇಡ. ಯಾವ ಜಾಗದಲ್ಲಿ ಇರ್ತಾರೆ ಆ ಜಾಗಕ್ಕೆ ರೆಸ್ಪೆಕ್ಟ್ ಕೊಡೋದು. ಇದು ಬರೀ ನಾನು ಜಸ್ಟ್ because ಕಮಲ್ ಹಾಸನ್ ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಕಮಲ್ ಹಾಸನ್ ಬಗ್ಗೆ ಹೇಳ್ತಾ ಇಲ್ಲ, ಅವ್ರಿಗೇನು ಅವರು ಅಂತ ಹೇಳೋದು ನಾನು ಕಮಲ್ ಹಾಸನ್ ಬಗ್ಗೆ ಹೇಳ್ತಾ ಇಲ್ಲ. ತುಂಬಾ ಜನ ಆಗಿರ್ಬೋದು, ಇಲ್ಲಿಂದ ಹೋಗಿರ್ತಕ್ಕಂಥ ಹೀರೋಯಿನ್ಗಳಾಗಿರ್ಬೋದು, ಹೀರೋಗಳಾಗಿರ್ಬೋದು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ರದ್ದು ಅದೇ ಕತೆ. ಇಲ್ಲಿರೋವರೆಗೂ ಮಾತ್ರ ಕನ್ನಡ, ಹೆಸರು ಮಾಡೋವರೆಗೂ ಕನ್ನಡ. ಹೆಸರು ಮಾಡ್ಕೊಂಡ್ಮೇಲೆ, ಒಂದಷ್ಟು ಹೆಸರು ಗಳಿಸಿದ ಮೇಲೆ, ಒಂದಷ್ಟು ಚೆನ್ನಾಗಿ ಸಂಪಾದಿಸಿದ ಮೇಲೆ ಕರ್ನಾಟಕನ ಅದ್ಯಾವುದು ತುಂಬ ಚೀಪ್ ಅನ್ನೋ ಥರ ಬಿಹೇವ್ ಮಾಡೋದು. ಇತ್ತೀಚೆಗಷ್ಟೇ ನೀವು ಒಬ್ರು ಹೀರೋಯಿನ್ ಕೂಡ ಇದ್ರು ಇದೇ ಸಾಲಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಈಗ ಅವರು ಪ್ಯಾನ್ ಇಂಡಿಯಾ ರೇಂಜಲ್ಲಿ ಹೋಗಿದ್ದಾರೆ. ಸೊ ಆ ಹೀರೋಯಿನ್ದು ಅದೇ ಕತೆ ಅಲ್ವಾ? ಸೊ ಹಾಗಾಗಿ ಹೇಳ್ದೆ ಎಲ್ಲರದು ಅದೇ ಕತೆ ಅಂತಂದೇಳಿ. ಸೊ ಅಟ್ಲೀಸ್ಟ್ ಇವರು ಲೆಜೆಂಡ್ರಿ ಆರ್ಟಿಸ್ಟು, ಅಣ್ಣವ್ರ ಕಾಲದಲ್ಲಿ ಇದ್ದಂಥವ್ರು, ಅಪ್ಪಾಜಿಯವ್ರ ಕಾಲದಲ್ಲಿ ಇದ್ದಂಥವ್ರು, ಇವ್ರಿಗಾದ್ರೂ ಅಟ್ಲೀಸ್ಟ್ ಒಂದು ಕನ್ನಡ ಅಭಿಮಾನ ಇರುತ್ತೆ ಅಂದ್ಕೊಂಡಿದ್ದೆ. ಬಟ್ ಇಷ್ಟರ ಮಟ್ಟಿಗೆ ಇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಹೋಗಕ್ಕೆ ಆದ್ರೆ ಅವ್ರಿಗೆ ಅವರ ಒಂದು ವಿಡಿಯೋ, ನಾನು ಇವಾಗ ಏನೊಂದು ವಿಡಿಯೋ ಲಿಂಕ್ ಹಾಕಿದ್ನಲ್ಲ, ಆ ಲಿಂಕಲ್ಲಿ ಬಂದಿರತಕ್ಕಂಥ ಒಂದಷ್ಟು ಕಮೆಂಟ್ಸ್ಗಳಿದೆ. ಇನ್ಸ್ಟಾಗ್ರಾಮಲ್ಲಿ ನನಗೆ ಹಾಯ್ ಅಂತ ಟೆಕ್ಸ್ಟ್ ಹಾಕಿ ನಾನು ಆ ಕಮೆಂಟ್ಸ್ ಇರೋಂಥ ಒಂದು ವಿಡಿಯೋನ ನಾನು ನಿಮಗೆ ಫಾರ್ವರ್ಡ್ ಮಾಡ್ತೀನಿ. ಆ ವಿಡಿಯೋಗೆ ಬಂದಿರತಕ್ಕಂಥ ಕಮೆಂಟ್ಸ್ಗಳು ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲ್ ಇದೆ. ಹೋಗೋ ಕಾಲದಲ್ಲಿ ಇದೆಲ್ಲ ಬೇಕಿತ್ತಾ? ಈ ವಯಸ್ಸಲ್ಲಿ ಇದೆಲ್ಲ ಬೇಕಿತ್ತಾ ನಿಂಗೆ? ಆ ಮಗನೇ ಈ ಮಗನೇ, ನಿನ್ ಗಾಂಚಿಲಿ ಬಿಡು, ಕನ್ನಡ ಮಾತಾಡು, ನಿನ್ನ ಗಾಂಚಿಲಿ ಬಿಡು, ನಿನ್ನ ಗಾಂಚಿಲಿ ನಮ್ಮ ಹತ್ರ ನಡೆಯಲ್ಲ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಫಸ್ಟು ನಿನ್ನನ್ನ ನಾನು ದೇವರು ಅನ್ಕೊಂಡಿದ್ದೆ, ಇವಾಗ ನಿನ್ನ ಒರಿಜಿನಲ್ ರೂಪ ಏನು ಅಂತ ಗೊತ್ತಾಗಿದೆ. ನೆಕ್ಸ್ಟ್ ಇನ್ನೊಂದಿದೆ, ಯಾರೋ ಒಬ್ಬ ಅಪ್ಪು ಅಭಿಮಾನಿ ಅಂತೆ, ಅಪ್ಪು ಅವ್ರ ಡೈಲಾಗ್ನ ಹಾಕಿದ್ರು, ಮೆನ್ಷನ್ ಮಾಡಿದ್ರು. ಏನಂತಂದ್ರೆ, ನೋಡೋದಿಕ್ಕೆ ಹೊರಗಡೆಯಿಂದ ಅದು ಅಪ್ಪು ಸಿನಿಮಾ ಡೈಲಾಗ್ ಇದೆಯಲ್ಲ, ಒಳಗಡೆ ಒಸಾಮಾ ಬಿನ್ ಲಾಡನ್ ಅಂತೇಳಿ, ಆ ಡೈಲಾಗ್ನ ಒಂದು ನೀಟಾಗಿ ಅವ್ರು ಕಾಪಿ ಪೇಸ್ಟ್ ಮಾಡಿದ್ರು. ಸೊ ಇಷ್ಟೆಲ್ಲ ಹೆಸರು ಗಳಿಸ್ತಾ ಇದ್ರು ಕೂಡ ಕಮಲ್ ಹಾಸನ್ ಅವರು ಯಾಕೆ ಸಾರಿ ಕೇಳ್ತಾ ಇಲ್ಲ ಗೊತ್ತಾ? ಹೋದ್ರೆ ಹೋಗ್ಲಿ, ನನಗೇನು, ಬೇಜಾನ್ ಮಾಡ್ಕೊಂಡಿದ್ದೀನಿ, ಬೇಜಾನ್ ಗಳಿಸಿದ್ದೀನಿ, ನಂದೇನು ಹೋಗೋದಿದೆ? ಹೋದ್ರೆ ಸಿನಿಮಾ ತಾನೆ, ಸಿನಿಮಾ ತಾನೆ ಅವ್ರು ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀನಿ ಅಂತ ಹೇಳಿರೋದು, ಹೋಗ್ಲಿ. ಯಾರೋ ಪ್ರೊಡ್ಯೂಸರು, ನನಗೆ ಬರ್ಬೇಕಾಗಿರೋದು ಬಂದಿದೆ, ನಂದೇನು ಹೋಗೋದಿದೆ? ನಂದೇನು ಹೋಗಂಗಿಲ್ಲ. ನೆಕ್ಸ್ಟ್ ಸಿನಿಮಾಗೆ ರೆಡಿ ಇದ್ದೀನಿ, ಅದಕ್ಕೆ ಅಡ್ವಾನ್ಸ್ ತೊಗೊಂಡಿದ್ದೀನಿ, ನೆಕ್ಸ್ಟ್ ಸಿನಿಮಾ ಮಾಡ್ಕೊಡ್ತೀನಿ, ಮುಗೀತು. ನನಗೆ ಬರ್ಬೇಕಾಗಿರೋದು ಬರುತ್ತೆ, ಗಳಿಸಿದ್ದಾಗಿದೆ. ಈಗ ನಾನು ಯಾರಿಗೂ ಸಾರಿ ಕೇಳೋ ಅವಶ್ಯಕತೆ ಇಲ್ಲ. ಇದು ಅವರ ಒಂದು ಮನಸ್ಥಿತಿ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಅವರ ಬಿಹೇವಿಯರ್ ನೋಡಿದ ಮೇಲೆ ನನಗೆ ಆ ರೀತಿ ಅನಿಸ್ತಾ ಇದೆ. ಸೊ ಈ ವಿಚಾರದಲ್ಲಿ ನಿಮ್ಗೇನು ಅನ್ಸುತ್ತೆ? ಅವ್ರೇನಾದ್ರು ಸಾರಿ ಕೇಳೋ ಅಂತ ಏನಾದರೂ ಅಟ್ಲೀಸ್ಟ್ ಒಂದು ಸಣ್ಣ ಪುಟ್ಟ ಸುಳಿವುಗಳೇನೋ ನಿಮಗೆ ಕಾಣಿಸಿದ್ರೆ ನೀವೇ ತಿಳಿಸ್ಬಿಡ್ರಪ್ಪ. ಯಾಕೆಂದ್ರೆ ಇಷ್ಟೊಂದು ಹಠ ಇರತಕ್ಕಂಥ ವ್ಯಕ್ತಿ ನಾನೆಲ್ಲೂ ನೋಡಿರ್ಲಿಲ್ಲ. ಬೈಯೋದಕ್ಕೆ ಮನಸ್ಸು ಬರಲ್ಲ. ಯಾಕೆ ಅಂತಂದ್ರೆ ತಂದೆ ವಯಸ್ಸು ಅಂತ ನಾನು ಹೇಳಲ್ಲ, ನಮ್ಮ ತಾತನ ವಯಸ್ಸು. ಅವ್ರಿಗೆ ಅದೇ ವಯಸ್ಸಾಗ್ತಾ ಆಗ್ತಾ ಏನೋ ಹುಡುಕ್ ಬುದ್ಧಿ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ. ಈ ವ್ಯಕ್ತಿಗೆ ಮಾಡ್ತಾ ಇರೋದು ಅದನ್ನೇ. ವಯಸ್ಸಾದ ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ತುಂಬಾ ಜನ ಹೇಳ್ತಾರೆ. 60 ಕರುಳು ಮರಳು ಅಂತ ಇನ್ನೊಂದು ಗಾದೆ ಇದೆ. ಈ ವ್ಯಕ್ತಿ ನೋಡ್ಬಿಟ್ಟು ಈಗ ನಾವು ಹೊಸದಾಗಿ ಒಂದು ಗಾದೆ ಇಡಬೇಕು ಈ ಜನರೇಷನ್ ಅಲ್ಲಿ, 2025 ಅಲ್ಲಿ. ಅದೇ ನಿಮ್ಗೇನ್ ಅನ್ಸುತ್ತೆ ಈ ವ್ಯಕ್ತಿತ್ವದ ಬಗ್ಗೆ? ನಿಮ್ಗೇನ್ ಅನ್ಸುತ್ತೆ? ಇಷ್ಟು ದಿನ ನಾನು ಕೂಡ ಒಳ್ಳೆಯವನು ಅನ್ಕೊಂಡಿದ್ದೆ. ಇನ್ಮೇಲೆ ದೇವರಾಣೆಗೂ ಒಂದು ಸಿನಿಮಾ ಕೂಡ ನೋಡಲ್ಲ. ಆಸ್ ಎ ಆರ್ಟಿಸ್ಟ್ ಆಗಿ ಅವರ ಒಂದು ನಟನೆಗೆ ನಾನು ಕೂಡ ಅವರ ಎಷ್ಟೋ ಸಿನಿಮಾಗಳು ನೋಡಿದ್ದೀನಿ, ನೀವು ಕೂಡ ನೋಡಿರ್ತೀರ. ಬಟ್ ಈಗ ಅನಿಸ್ತಾ ಇದೆ ಯಾಕಾದ್ರೂ ನೋಡಿದ್ವಿ ಅಂತಂದೇಳಿ ನನಗೆ ಆ ಬೇಜಾರಾಗ್ತಾ ಇದೆ. ಸೊ ಕೊನೆಯದಾಗಿ ಈ ವಿಡಿಯೋದಲ್ಲೂ ನಾನು ಮತ್ತೊಮ್ಮೆ ಕೇಳೋದು ಅದೇನೆ, ನಮ್ಮ ಕನ್ನಡಿಗರಿಗೆ ಹರ್ಟ್ ಆಗಿದೆ, ದಯವಿಟ್ಟು ಕಮಲ್ ಹಾಸನ್ ಅವರೇ ಅಂತ ಕೇಳ್ತೀನಿ. ಅಟ್ಲೀಸ್ಟ್ ನಿಮ್ಗೊಂದು ರೆಸ್ಪೆಕ್ಟ್ ಕೊಟ್ಟು ಕೇಳ್ತೀನಿ. ದಯವಿಟ್ಟು ಕೊನೆಯದಾಗಿ ನಾನು ವಿಡಿಯೋದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಟ್ಟಿದ್ದ ಉದ್ದೇಶ ಇಷ್ಟೇ, ಕನ್ನಡಿಗರಿಗೆ ಆಗಿರ್ತಕ್ಕಂಥ ಹರ್ಟ್ಗೆ, ಅವ್ರಿಗಾಗಿರೋ ನೀವು ಮಾಡಿ ಅವ್ರಿಗೆ ನೀವು ಮಾಡಿರ್ತಕ್ಕಂಥ ಅವಮಾನಕ್ಕೆ, ನಮ್ಮ ಕನ್ನಡ ತಾಯಿಗೆ ನೀವು ಮಾಡಿರೋ ಅವಮಾನಕ್ಕೆ ದಯವಿಟ್ಟು ಒಂದು ಸಾರಿ ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಿಮ್ಮ ದೊಡ್ಡ ಗುಣ, ನಿಮ್ಮಲ್ಲಿ ದೊಡ್ಡ ಗುಣ ಇದ್ದಿದ್ದೇ ಆದರೆ ದಯವಿಟ್ಟು ಸಾರಿ ಕೇಳಬೇಕು. ಶಿವಣ್ಣ ಅವರು ಕೂಡ ಇದಕ್ಕೆ ಸ್ವಲ್ಪ ಸಾಥ್ ಕೊಟ್ಟು ಕೇಳ್ಕೋಬೇಕು. ಹೌದು, ನೀವು ಮಾತಾಡಿದ ತಪ್ಪಾಗಿದೆ ಅಂತ ರಿಕ್ವೆಸ್ಟ್ ಮಾಡಿ ಅವರು ಸಾರಿ ಕೇಳೋ ರೀತಿ ಮಾಡಬೇಕು ಅಂತ ಕೇಳ್ಕೊತೀನಿ. ಸೊ ಈ ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಹೊಸ ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಎಂಟ್ರಿ ಕೊಟ್ಟಿದ್ರೆ, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ದಯವಿಟ್ಟು RVK Studiosನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. Love you, love you all. Jai Hind, Jai Karnataka ಮಾತೆ.